ಪ್ರಣಾಮಗಳು ರಾಮಚಂದ್ರ ಪ್ರಭು. ನಿಕುಂಬಿಲಾವನದ ಆಲದ ಮರದ ಬಳಿಯ ವಾರ್ತೆಯನ್ನು ತಂದಿದ್ದೇನೆ ಪ್ರಭು.
ಅಲ್ಲಿ ನನ್ನ ಸೋದರ lakshmana ನಿಗೂ ರಾವಣಪುತ್ರ ಇಂದ್ರಜಿತುವಿಗೂ ಯುದ್ಧ ಆರಂಭವಾಗಿದೆ ಅಲ್ಲವೇ?
ಹೌದು ಪ್ರಭು, ಯುದ್ಧ ಆರಂಭವಾಗಿ ಬಹಳ ಹೊತ್ತಿನಿಂದ ನಡೆಯುತ್ತಿದೆ. ಇಬ್ಬರೂ ಎಡೆಬಿಡದೆ ಬಾಣ ಪ್ರಯೋಗಿಸುತ್ತಿದ್ದಾರೆ. ಒಂದು ಬಾರಿ ಇಂದ್ರಜಿತು ಬಿಟ್ಟ ಬಾಣದಿಂದ lakshmana ಗಾಯಗೊಂಡ.
ನನ್ನ ಸೋದರ ಗಾಯಗೊಂಡನೆ? ಏನು ಅಪಾಯವಿಲ್ಲವಷ್ಟೇ? ನಾನು ಈಗಲೇ ಅವನ ಸಹಾಯಕ್ಕೆ ಹೋಗಬೇಕು.
ಶಾಂತರಾಗಿ ಪ್ರಭು, ಆತಂಕ ಪಡಬೇಕಾದ ಅಗತ್ಯವಿಲ್ಲ. ಅದೊಂದು ಸಣ್ಣ ಗಾಯ. ವಿಭೀಷಣನ ಉಪಚಾರದಿಂದ ಶೀಘ್ರವಾಗಿ ಚೇತರಿಸಿಕೊಂಡು ಮತ್ತೆ ತಮ್ಮ ಪರಾಕ್ರಮವನ್ನು ತೋರುತ್ತಿದ್ದಾರೆ.
ಸದ್ಯ ಈಗ ನನಗೆ ಸಮಾಧಾನವಾಯಿತು.
lakshmana ಈಗ ಇಮ್ಮಡಿ ಉತ್ಸಾಹದಿಂದ ಹೋರಾಡುತ್ತಿದ್ದಾರೆ. ಅಷ್ಟೇ ಅಲ್ಲ ಪ್ರಭು, ಆ ರಾವಣ ಪುತ್ರ ಮಾಯಾವಿಯಾದ ಇಂದ್ರಜೀತು ಮೂರ್ಛೆ ಹೋಗುವಂತೆ ಮಾಡಿದ್ದಾರೆ.
ಏನು, ಇದು ನಿಜವೇ? ಇಂದ್ರಜಿತು ಮೂರ್ಛೆ ಹೋದನೆ? ನಾಗಪಾಶದಿಂದ ಬ್ರಹ್ಮಾಸ್ತ್ರದಿಂದ ನಮ್ಮನ್ನು ಮೂರ್ಛೆಗೊಳಿಸಿದ ಆ ಇಂದ್ರಜಿತು ನನ್ನ ಸೋದರ lakshmana ನಿಂದ ಮೂರ್ಛಿತನಾದನೆ. ಭಲೆ lakshmana, ಭಲೆ! ಇದು ನಿಜವಾಗ್ಲೂ ಸಂತೋಷದ ವಾರ್ತೆ. ಎಲೈ ದೂತ,
ಅಪ್ಪಣೆ ಮಾಡಿ ಪ್ರಭು.
ನಾನು ಈಗ ಬಿಡಾರದ ಬಳಿಗೆ ಹೋಗುತ್ತೇನೆ. ನೀನು ಅಲ್ಲಿಯೇ ಇದ್ದು ಮುಂದೆ ಏನಾಗುವುದೆಂದು ತಿಳಿದುಕೊಂಡು ಬಂದು ನನಗೆ ತಿಳಿಸು.
ಹಾಗೆ ಆಗಲಿ ಪ್ರಭು.
ಅತ್ತೆಯವರಿಗೆ ಪ್ರಣಾಮಗಳು.
ದೀರ್ಘ ಸುಮಂಗಲಿ. ಇದೇನಿದು ಸುಲೋಚನಾ? ನಿನ್ನ ವಸ್ತ್ರಭೂಷಣಗಳೆಲ್ಲ ಏನಾದವು? ವಿರಾಗಿಣಿಯಂತೆ ನಿರಾಭರಣ ಸಾಧಾರಣ ವಸ್ತ್ರಗಳು ಏಕೆ ಮಗಳೇ?
ರಣರಂಗದಲ್ಲಿ ಹೋರಾಡುತ್ತಿರುವ ಪತಿಯ ಶ್ರೇಯಸ್ಸಿಗಾಗಿ ಪ್ರಾರ್ಥಿಸಲು ಸರ್ವಮಂಗಳೆಯ ಸನ್ನಿಧಿಗೆ ಹೋಗುತ್ತಿರುವಾಗ ರಾಜೋಚಿತವಾದ ವಸ್ತ್ರಾಭರಣಗಳು ಬೇಡವೆನಿಸಿತು. ಅತ್ತೆಯವರೇ, ನಾನು ನನ್ನ ಪ್ರಾರ್ಥನೆ ಫಲಿಸುವವರೆಗೂ ದೇವಿಯ ಸನ್ನಿಧಿಯನ್ನು ಬಿಟ್ಟು ಬರಬಾರದೆಂದುಕೊಂಡಿದ್ದೇನೆ.
ಇದೆಂಥ ನಿರ್ಧಾರ ಸುಲೋಚನಾ?
ಬೇರೆ ಯಾವ ದಾರಿ ಇದೆ ಅತ್ತೆಯವರೇ? ಇನ್ಯಾರಿಗೆ ಶರಣು ಹೋಗಬೇಕು?
ಆದರೆ ಸುಲೋಚನಾ, ನೀನು ಈ ಅರಮನೆಯಲ್ಲೇ ದೇವಿಗೆ ಪೂಜೆಯನ್ನು ಸಲ್ಲಿಸಬಹುದಲ್ಲವೇ?
ಇಲ್ಲ ಅತ್ತೆಯವರೇ, ಅನ್ಯ ಆಲೋಚನೆಗಳಿಲ್ಲದೆ ಒಂದೇ ಮನಸ್ಸಿನಿಂದ ಪೂಜಿಸಲು ದೇವಿಯ ಮಂದಿರವೇ ಸೂಕ್ತವೆಂದು ನನ್ನ ಸಂಕಲ್ಪ. ದಯಮಾಡಿ ನನಗೆ ಹೋಗಲು ಅನುಮತಿ ಕೊಡಿ.
ಸುಲೋಚನ, ನಿಜವಾಗಲೂ ನೀನು ಮಹಾಸತಿ. ನಿನ್ನಂಥವಳಿಗೆ ಎಂಥ ಸಂಕಟ ಉಂಟಾಯಿತಲ್ಲ ಎಂದು ನನಗೆ ಬಹಳ ವಿಷಾದವಾಗಿದೆ. ಆದರೆ ನೀನು ಹೇಳಿದಂತೆ ನನಗೆ ಅನ್ಯ ಮಾರ್ಗವೇ ಇಲ್ಲ. ಆ ದೈವಕ್ಕೆ ಶರಣಾಗಬೇಕು. ಆಗಲಿ ಮಗಳೇ, ನೀನು ಆ ದೇವಿಯ ಮಂದಿರಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸು. ಆ ಸರ್ವಮಂಗಳೇ ನಿನಗೆ ಸರ್ವಮಂಗಳವನ್ನು ಉಂಟು ಮಾಡಲಿ.